ನಾನು ಮೂರು ದಿನಗಳ ಹಿಂದೆ ನನ್ನ ಚಾನಲಲ್ಲಿ, ಅಂದರೆ ಶ್ರೀಧರ್ ಬಿರಾದರ್ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಯಾವುದು ಅಂದರೆ, ಕನ್ನಡ ಭಾಷೆಯಲ್ಲಿ ಲಕ್ಷ್ಮೀಕಾಂತ್ ಬುಕ್ ಒಬ್ಬರಿಗೆ ನನ್ನ ಕಡೆಯಿಂದ ಫ್ರೀ ಅಂತ ಹೇಳಿದೆ. ನಿಮಗೆ ಗೊತ್ತಿರಲಿ, ಎಂ ಲಕ್ಷ್ಮೀಕಾಂತ್ ಇಂಗ್ಲೀಷಲ್ಲಿದೆ, ಭಾಳ ಫೇಮಸ್ ಪುಸ್ತಕ. ಯಾವುದಕ್ಕೆ? ಭಾರತದ ಸಂವಿಧಾನ ಮತ್ತು ರಾಜಕೀಯಕ್ಕೆ. ಆದರೆ ಕನ್ನಡದಲ್ಲಿ ಇರಲಿಲ್ಲ. ಭಾಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳು ಬಂದಾಗ ನಮಗೆ ಇದು ಎಲ್ಲಿಂದ ಕೊಟ್ಟಿದ್ದಾರೆ ಅಂತ ನಮಗೆ ಭಾಳಷ್ಟು ಡೌಟ್ ಇರ್ತಿತ್ತು. ಅದು ಲಕ್ಷ್ಮೀಕಾಂತ್ ಪುಸ್ತಕದಲ್ಲಿ ಇರ್ತಿತ್ತು. ಈಗ ಆ ಲಕ್ಷ್ಮೀಕಾಂತ್ ಪುಸ್ತಕ ಕನ್ನಡದಲ್ಲಿ ಬಂದಿದೆ. ಸೊ ತಾವ್ಯಾರಾದರೂ ತಗೋಬೇಕಂದ್ರೆ ಈ ವಿಡಿಯೋದ ಕೆಳಗಡೆ, ಇದೇ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ದಲ್ಲಿ ಕೆಳಗಡೆ ಲಿಂಕ್ ಇದೆ ಮತ್ತು ಈಗ ಮಾಡುತ್ತಿರುವ ವಿಡಿಯೋದ ಕೆಳಗಡೆನೂ ಕೂಡ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಇರುತ್ತೆ. ಅದರ ಮುಖಾಂತರ ತರಿಸ್ಕೊಳ್ಳಿ. ಕನ್ನಡ ಮಾಧ್ಯಮದಲ್ಲಿ ಬಂದಿದೆ ಆ ಪುಸ್ತಕ. ಇಲ್ಲ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ, ರೈಟ್. ತಾವೆಲ್ಲರೂ ತಗೊಳ್ಳಿ ಅಂತ ವಿಡಿಯೋ ಮಾಡಿದ್ದೆ. ಮತ್ತೆ ಇನ್ನೊಂದು ಏನು ಹೇಳಿದ್ದೆ ಅಂದರೆ, ನಾನು ಒಬ್ಬರಿಗೆ ನನ್ನ ಕಡೆಯಿಂದ ನನ್ನ ಕಡೆಯಿಂದ ಒಬ್ಬರಿಗೆ ನಾನು ಫ್ರೀಯಾಗಿ ಕೊಡಿಸ್ತೀನಿ ಅಂತ ಕೂಡ ಹೇಳಿದ್ದೆ. ಇವತ್ತು ಅದು ಯಾರಿಗೆ ಕೊಡಿಸ್ತೇನೆ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೆ, ರೈಟ್. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಜನ ಕಮೆಂಟ್ ಹಾಕಿದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಗಳು ಹಾಕಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳು. ಯಾಕಂದರೆ ನಾನು ಕಮೆಂಟ್ ನಿಮ್ಮ ಹೆಸರು ಟೈಪ್ ಮಾಡಿ ಅಥವಾ ಏನಾದರೂ ಟೈಪ್ ಮಾಡಿ ಅಂದಾಗ ಆ ಒಂದು ಮಾತಿಗೆ ಬೆಲೆ ಕೊಟ್ಟು ಕಮೆಂಟ್ ಮಾಡಿದ್ರಲ್ಲ, ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಫಸ್ಟು. ಆಮೇಲೆ ಒಂದಿಷ್ಟು ಜನ ಒಂದಿಷ್ಟು ಜನರ ಕಮೆಂಟ್ ನನಗೆ ಭಾಳ ಇಷ್ಟ ಆಯಿತು. ಅವ್ರು ಒಂದಿಷ್ಟು ಹೆಸರು ಬರ್ದು ನಾನು ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ. ರಮೇಶ್ ರಾಯಚೂರ್, ಕರಿಬಸವರಾಜ್, ಕೃಷ್ಣ, ಸುನೀತಾ, ಸೂರಜ್, ಕುಮಾರ್ ನಾಯಕ್, ರಮೇಶ್ ಹಿಪ್ಪರ್ಗಿ, ಲಕ್ಷ್ಮೀ ಜಿ, ಗೋಪಾಲ್ ತೆರದಾಳ್, ಅಜ್ಮೀರ್, ಶಿವ್ ಮಡಿವಾಳ್, ಶಿವಶಂಕರ್, ಅಶೋಕ್, ಸಂಗೀತ, ಉಮೇಶ್ ಮುರುಗೋಳ್ ಮುರುಗೋಡ್, ಪರಶುರಾಮ್, ವೆಂಕಟೇಶ್, ಕಾವ್ಯ, ಪ್ರವೀಣ್, ಹೀಗೆ ನೀವೆಲ್ಲರೂ ಭಾಳಷ್ಟು ಜನ ಕಮೆಂಟ್ಸ್ ಹಾಕಿದ್ದೀರಾ. ಆದರೆ ನಾನು ಏನು ಹೇಳಿದ್ದೀನಿ, ಒಬ್ರಿಗೆ ಮಾತ್ರ ಕೊಡಲು ಸಾಧ್ಯ ಅಂತ ಹೇಳಿದ್ದೀನಿ. ಯಾರಿಗೆ ಕೊಡ್ತಾ ಇದ್ದೀನಿ ಅಂದರೆ, ಎಸ್ಪೆಷಲಿ ನನಗೆ ಒಂದು ಮೂರ್ನಾಲ್ಕು ಜನರಿಗೆ ಕೊಡ್ಬೇಕನ್ನಿಸ್ತು. ರಮೇಶ್ ರಾಯಚೂರು, ಕರಿಬಸವರಾಜ್, ಸುನೀತಾ, ಉಮೇಶ್ ಮುರುಗೋಡ್. ಆದರೆ ನಾನು ಹೇಳಿದ್ದು ಒಬ್ಬರಿಗೆ. ಮುಂದಿನ ದಿನಗಳಲ್ಲಿ ನೋಡೋಣ, ಸಾಧ್ಯ ಆದರೆ ನಿಮಗೂ ಕೂಡ ನಾನು ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ಸೆಲೆಕ್ಟ್ ಮಾಡಿದ್ದು ಯಾರನ್ನ ಮತ್ತು ಯಾಕೆ ಅಂದರೆ, ಇಲ್ಲಿದೆ ನೋಡಿ. ನನ್ನ ಹೆಸರು ಕರಿಬಸವರಾಜ್. ಆ ಒಬ್ಬ ಅದೃಷ್ಟದ ವ್ಯಕ್ತಿ ನಾನ್ಯಾಕೆ ಆಗ್ಬಾರ್ದು ಸರ್? ಯಾಕಂದರೆ ಆ ಅದೃಷ್ಟ ಅನ್ನುವ ಪದ ನನ್ನ ಲೈಫ್ನಲ್ಲಿ ಜಾಬ್ ಮಿಸ್ ಆಗಿದೆ. ಹಾಗಾಗಿ ಈ ಅದೃಷ್ಟನಾದರೂ ಪುಸ್ತಕ ಈ ಅದೃಷ್ಟನಾದರೂ ಪುಸ್ತಕದ ಮೂಲಕ ಬರುತ್ತಾ ಅಂತ ಕಮೆಂಟ್ ಹಾಕಿದ್ದಾರೆ. ನೋಡಿ ಕರಿಬಸವರಾಜ್ ಅವರೇ, ನಿಮ್ಮ ಜೀವನದಲ್ಲಿ ಅದೃಷ್ಟ ಇಲ್ಲ ಅನ್ಕೋಬೇಡಿ. ಆ ಅದೃಷ್ಟ ಸ್ಟಾರ್ಟ್ ಆಗಲಿ, ಇವತ್ತು ನನ್ನಿಂದನೇ ಶುರುವಾಗಲಿ. ಆ ಒಂದು ಫಸ್ಟ್ ಪುಸ್ತಕ ನಿಮಗೆ ಕೊಡ್ತೇನೆ. ನನ್ನ ನೀವು ಟೆಲಿಗ್ರಾಮಲ್ಲಿ ಶ್ರೀಧರ್ ಬಿರಾದರ್ ಅಂತ ಹುಡುಕ್ರಿ, ಅಲ್ಲಿ ನನಗೆ ಮೆಸೇಜ್ ಹಾಕ್ಬೇಕು. ನೀವು ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಅಡ್ರೆಸ್ ಎಲ್ಲ ಕಳಿಸ್ಬೇಕು ನನಗೆ. ಅದಕ್ಕೆ ನಾನೇನು ಮಾಡ್ತೀನಿ, ಆನ್ಲೈನಲ್ಲಿ ಒಂದು ನಿಮಗೊಂದು ಆರ್ಡರ್ ಮಾಡ್ತೀನಿ. ಅದು ಆನ್ಲೈನ್ ಮುಖಾಂತರ ನಾನು ಪೇ ಪೇಮೆಂಟ್ ಮಾಡ್ತೀನಿ, ಅದು ನಿಮಗೆ ಬರ್ತೈತಿ ಫ್ರೀಯಾಗಿ. ನಾನು ಒಬ್ರಿಗೆ ಅಂತ ಹೇಳಿದ್ದೆ, ನೀವು ಸೆಲೆಕ್ಟ್ ಆಗಿದ್ದಾರೆ ಕರಿಬಸವರಾಜ್ ಅವರೇ, ನಿಮಗೆ ಧನ್ಯವಾದಗಳು, ಕಂಗ್ರ್ಯಾಚುಲೇಷನ್ಸ್. ಆಮೇಲೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಮೇಲಕ್ಕೆ ಹೋದಂಗೆಲ್ಲ ನಾನು ಒಬ್ಬೊಬ್ಬರಿಗೆ ಕೊಡ್ತಾನೆ ಹೋಗ್ತಿರ್ತೀನಿ ಏನಾದರೂ ಒಂದು. ಯಾಕಂದರೆ ನನಗೆ ತೊಗೊಳೋದಕ್ಕಿಂತಲೂ ಕೊಡೋದ್ರಲ್ಲಿ ಭಾಳ ಖುಷಿ ಇದೆ, ರೈಟ್? ತೊಗೊಳೋದ್ರಲ್ಲಿ ಎಷ್ಟು ಖುಷಿ ಇದೆಯೋ ಅದಕ್ಕೆ ಡಬಲ್ ಖುಷಿ ಕೊಡೋದ್ರಲ್ಲಿ ಇರುತ್ತೆ. ಹೀಗಾಗಿ ಒಂದು ಒಂದು ಕ್ರಾಂತಿ ಆಗಲಿ, ಸೋಷಿಯಲ್ ಮೀಡಿಯಾ ಒಂದು ಕ್ರಾಂತಿ ಆಗಲಿ, ನಿಮ್ಮೆಲ್ಲರ ಬೆಂಬಲದೊಂದಿಗೆ ಅದು ಒಬ್ಬರಿಗೆ ಸಹಾಯ ಆಗುತ್ತಂದರೆ ಅದು ಭಾಳ ಖುಷಿ ವಿಚಾರ, ರೈಟ್? ಕರಿಬಸವರಾಜರ ನೀವು ಸೆಲೆಕ್ಟ್ ಆಗಿದ್ದೀರಾ, ನಿಮಗೆ ನಾನು ಕಾಂಟ್ಯಾಕ್ಟ್ ಮಾಡ್ತೇನೆ. ನೀವು ಕೂಡ ನನಗೆ ಟೆಲಿಗ್ರಾಮಲ್ಲಿ ನೀವು ಮೆಸೇಜ್ ಹಾಕಬೇಕು. ಅವ್ರು ನೋಡಿಲ್ಲ ಅಂದರೆ ಅವರಿಗೆ ಯಾರು ಸ್ನೇಹಿತರಿದ್ರೋ ಅವರಿಗೆ ಈ ವಿಡಿಯೋನ ತಲುಪಿಸಿ, ರೈಟ್? ಅವರಿಗೆ ನಾನು ಈ ಪುಸ್ತಕ ತಲುಪಿಸಿ ತಲುಪಿಸ್ತೀನಿ ಅಂತ ಹೇಳ್ತೀನಿ. ತಲುಪಿಸಿದ ಮೇಲೂ ಕೂಡ ನಿಮಗೆ ನಾನು ಮತ್ತೆ ಮಾಹಿತಿ ಕೊಡ್ತೇನೆ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಾನು ಭಾಳಷ್ಟು ವಿಡಿಯೋಗಳು ಮಾಡಿದ್ದೀನಿ, ಎಲ್ಲ ವಿಡಿಯೋಗಳು ಕೂಡ ನೋಡ್ತೀರಾ ಅಂತ ಭಾವಿಸ್ತೇನೆ. Thank you, thank you so much. ಧನ್ಯವಾದಗಳು.